ಸುಮಾರು ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು, ಸಾಧು ಸಂತರು ಬರೆದಿರ್ತಕ್ಕಂತಹ ರಾಮಾಯಣ, ಮಹಾಭಾರತ, ಹಲವಾರು ಪುರಾಣಗಳು ಸೇರಿದಂತೆ ಪವಿತ್ರ ಗ್ರಂಥಗಳನ್ನು ನಾವೀಗ ಓದ್ತಾ ಇದ್ದೀವಿ ಅಂತೇಳಿದರೆ ಅವು ಪುಸ್ತಕ ರೂಪದಲ್ಲಿ ಇರೋದ್ರಿಂದಲೇ ನಮಗೆ ಸಾಧ್ಯ ಆಗ್ತಾ ಇದೆ ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಒಳ್ಳೆಯ ಪುಸ್ತಕ ಒಬ್ಬ ಒಳ್ಳೆಯ ಗೆಳೆಯನಿಗೆ ಸಮಾನ ಅಂತ. ಹಾಗಾಗಿ ನಮ್ಮ ಭಾರತೀಯ ಇತಿಹಾಸ ಎಷ್ಟು ನಿಗೂಢವಾಗಿದೆ ಅಂತೇಳಿದರೆ ಅದನ್ನು ಊಹಿಸ್ಕೊಳ್ಳಿಕ್ಕೂ ಅಸಾಧ್ಯ. ತನ್ನ ಒಡಲಲ್ಲಿ ಈಗಲೂ ಕೂಡ ಅದೆಷ್ಟೋ ರಹಸ್ಯಗಳನ್ನು ಗೌಪ್ಯವಾಗಿಟ್ಟಿದೆ. ಅಂತಹ ರಹಸ್ಯಗಳಲ್ಲಿ ಒಂದಾಗಿರ್ತಕ್ಕಂತಹ ನೀಲವಂತಿ ಗ್ರಂಥದ ಬಗ್ಗೆ ನಾನೀಗ ಮಾಹಿತಿ ಕೊಡ್ತೇನೆ. ಈ ಪುಸ್ತಕವನ್ನು 1733ರಲ್ಲಿ ಮಹಾರಾಷ್ಟ್ರದ ಹಳ್ಳಿಯೊಂದರಲ್ಲಿ ವಾಸ ಮಾಡ್ತಾ ಇದ್ದಂತಹ ವಿದ್ವಾಂಸರಾದಂತಹ ಮುನ್ಸಿ ಭಗವಾನ್ ದಾಸ್ ಅವರ ಮಗಳು ನೀಲವಂತಿ ಬರೆದಿದ್ದಾಳೆ ಅಂತೇಳಿ ಮಾಹಿತಿ ಇದೆ. ಇದನ್ನು ಈಕೆ ಮೊದಲು ಮರದ ಎಲೆಗಳ ಮೇಲೆ ಬರೆದ್ಲು. ಅದನ್ನು ನಂತರ ಭಾಸ್ಕರಾಚಾರ್ಯ ಅನ್ನುವಂತಹ ಒಬ್ಬ ವಿದ್ವಾಂಸರು ತಾಮ್ರದ ಹಾಳೆಯ ಮೇಲೆ ಸಂಸ್ಕೃತ ಭಾಷೆಯಲ್ಲಿ ಬರೆದ್ರು ಅಂತ ಒಂದು ಕಡೆ ಮಾಹಿತಿ ಸಿಗುತ್ತೆ. ಇದೊಂದು ಶಾಪಗ್ರಸ್ತ ಪುಸ್ತಕ ಆಗಿದ್ದು ಇದನ್ನು ಓದ್ತಕ್ಕಂಥವರು ಒಂದು ಹುಚ್ಚರಾಗ್ತಾರೆ, ಇಲ್ಲ ಸಾಯ್ತಾರೆ ಅನ್ನುವಂತಹ ಮಾಹಿತಿ ಇದೆ. ನೀಲವಂತಿ 5 ವರ್ಷದ ಬಾಲಕಿಯಾಗಿ ಇರುವಂತಹ ಸಂದರ್ಭದಲ್ಲಿ ಅವರ ತಾಯಿ ಸತ್ತೋಗ್ತಾರೆ. ಬೇರೆ ಯಾರೇ ಇದ್ದರೂ ಕೂಡ ಹೆಣ್ಣು ಮಕ್ಕಳಿಗೆ ಆ ತಾಯಿಯ ಸ್ಥಾನವನ್ನು ತುಂಬಲಿಕ್ಕಾಗಲ್ಲ. ಆ ತಾಯಿ ತನ್ನ ಮಗಳಿಗೆ ತುಂಬತಕ್ಕಂಥ ಆಚಾರ ವಿಚಾರ, ಆ ಸಂಸ್ಕೃತಿಯನ್ನು ಬೇರೆ ಯಾರೂ ಕೂಡ ತುಂಬಲಿಕ್ಕಾಗಲ್ಲ. ತನ್ನ ತಾಯಿ ತೀರೋದ ಮೇಲೆ ಆಕೆಗೆ ಒಬ್ಬಂಟಿತನ ಹೆಚ್ಚಾಗಿ ಕಾಡಲಿಕ್ಕೆ ಪ್ರಾರಂಭ ಆಗ್ತದೆ. ಆ ಒಬ್ಬಂಟಿತನದಿಂದ ಆಚೆ ಬರಲಿಕ್ಕೆ ಅವಳು ಗಿಡಗಳಿಗೆ ನೀರಾಕ್ತಕ್ಕಂಥದ್ದು, ಹೊಸ ಗಿಡಗಳನ್ನು ನೆಡ್ತಕ್ಕಂಥದ್ದು, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕ್ತಕ್ಕಂಥದ್ದು, ಅವುಗಳ ಜೊತೆ ವಿಚಿತ್ರವಾಗಿ ಮಾತಾಡ್ತಕ್ಕಂಥದ್ದು, ಈ ರೀತಿ ಮಾಡ್ತಾ ಇರ್ತಾಳೆ. ಇದು ಬಾಲ್ಯದಿಂದಲೂ ಕೂಡ ನೀಲವಂತಿಗೆ ಇದೊಂದು ಹವ್ಯಾಸ ಆಗಿ ಮಾರ್ಪಾಡ್ತದೆ. ತನ್ನ ವಯಸ್ಸಿನ ಮಕ್ಕಳಿಗಿಂತ ಅವಳ ವರ್ತನೆ ಭಿನ್ನವಾಗಿರ್ತದೆ. ತನ್ನ ಸುತ್ತಮುತ್ತಲಿರ್ತಕ್ಕಂಥ ಪ್ರಾಣಿಗಳು, ಪಕ್ಷಿಗಳು, ಮರ ಗಿಡಗಳ ಭಾಷೆಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಈಕೆ ಪ್ರಾರಂಭ ಮಾಡ್ತಾಳೆ. ಆಕೆ ಸುತ್ತ ಇದ್ದಂತಹ ಹಾವು, ಚೇಳು, ಮುಂಗುಸಿಗಳನ್ನು ಆಕೆ ಮುದ್ದು ಮಾಡ್ತಕ್ಕಂಥದ್ದು, ಅವುಗಳ ಜೊತೆ ಮಾತಾಡ್ತಕ್ಕಂಥದ್ದು, ಅವುಗಳ ಜೊತೆ ಆತ್ಮೀಯವಾಗಿರ್ತಕ್ಕಂಥದ್ದು, ಈ ರೀತಿಯ ಕೆಲಸಗಳನ್ನು ಆಕೆ ಮಾಡ್ತಾ ಇರ್ತಾಳೆ.
ಅವುಗಳು ಕೂಡ ನೀಲವಂತಿಯ ಮಾತಿಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದು, ಆಕೆ ಹೀಗೆ ದಿನಪೂರ್ತಿ ಅವುಗಳ ಜೊತೆನೇ ಇರ್ತಾ ಇದ್ಲು. ಈಕೆ ಇದೇ ರೀತಿ ನೀಲವಂತಿ ಬೆಳೆದಂತೆ ಅವಳಿಗೆ ಆಗ್ತಾ ಇರ್ತಕ್ಕಂಥ ಈ ರೀತಿಯ ವಿಚಿತ್ರ ಘಟನೆಗಳು ಕೂಡ ಹೆಚ್ಚಾಗ್ತವೆ. ಪ್ರತಿದಿನ ರಾತ್ರಿ ಆಕೆಗೆ ಭಯಾನಕ ಕನಸುಗಳು ಬೀಳ್ತಾ ಇರ್ತವೆ. ಅದರಲ್ಲಿ ವಿವಿಧ ರೀತಿ ದೆವ್ವಗಳು, ಆತ್ಮಗಳು ಅವಳೊಂದಿಗೆ ಮಾತಾಡ್ತಾ ಇರ್ತವೆ. ಅವು ಇವಳಿಗೆ ನಿಧಿಯ ಬಗ್ಗೆ ಮಾಹಿತಿಯನ್ನು ಮತ್ತು ಮುಂದೆ ಬರ್ತಕ್ಕಂಥ ಫ್ಯೂಚರ್ ಏನಿದೆ, ಭವಿಷ್ಯದ ಬಗ್ಗೆ ಅವಳಿಗೆ ಮಾಹಿತಿಯನ್ನು ನೀಡ್ತಾ ಇದ್ದು, ಹೀಗೆ ಯಾವುದೇ ಪ್ರೇತಾತ್ಮ ಈಕೆಗೆ ಹೊಸದಾಗಿರ್ತಕ್ಕಂಥ ಜ್ಞಾನವನ್ನು ಅಥವಾ ಮಂತ್ರವನ್ನು ಅಥವಾ ಗೌಪ್ಯವಾಗಿರುವಂಥ ವಿಚಾರಗಳನ್ನು ಹೇಳಿದಾಗ ಅವಳು ಈ ಎಲ್ಲ ಮಂತ್ರಗಳನ್ನು ಹಾಗೂ ಜ್ಞಾನವನ್ನು ನೆನ್ಪಿಟ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಎಲ್ಲವನ್ನು ಒಂದು ಮರದ ಎಲೆಯ ಮೇಲೆ ಬರೀತಾ ಇದ್ಲು. ಹೀಗೆ ಇರಬೇಕಾದ್ರೆ ಈಕೆಯ ಈ ವಿಚಿತ್ರ ವರ್ತನೆಯನ್ನು ನೋಡಿ ಊರಿನ ಜನ ಇವಳನ್ನು ಮಾನಸಿಕ ಅಸ್ವಸ್ಥೆ ಅಂತೇಳಿ ವೈದ್ಯರಿಗೆ ತೋರಿಸಿ ಅಂತೇಳಿ ಅವರ ತಂದೆಗೆ ಕಂಪ್ಲೇಂಟ್ ಮಾಡ್ತಾರೆ. ಅವರ ತಂದೆ ಭಗವಾನ್ ದಾಸ್ ಅವರು ಮಗಳ ವರ್ತನೆಯನ್ನು ನೋಡಿ ಇನ್ನೂ ಚಿಕ್ಕ ಹುಡುಗಿ, ಇವೆಲ್ಲ ಸರ್ವೇ ಸಾಮಾನ್ಯ ಅಂತೇಳಿ ಇಗ್ನೋರ್ ಮಾಡ್ತಾರೆ. ಅವರೇನಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಒಂದಿನ ಅವರು ಸಿಟಿಗೋಗಿ ಬರುವಂತಹ ಸಂದರ್ಭದಲ್ಲಿ ಈಕೆ ಒಂದು ದೊಡ್ಡ ವಿಷ ಸರ್ಪದ ಜೊತೆಯಲ್ಲಿ ಆಟ ಆಡ್ತಾ ಅದರ ಜೊತೆ ಮಾತಾಡ್ತಾ ಇರ್ತಕ್ಕಂಥ ಘಟನೆಯನ್ನು ನೋಡ್ತಾರೆ. ಆ ಘಟನೆಯನ್ನು ನೋಡಿ ಒಂದು ಕ್ಷಣ ಗಾಬರಿ ಆಗ್ತಾರೆ, ದಿಗ್ಭ್ರಮೆ ಆಗ್ತಾರೆ. ನಂತರ ಯೋಚನೆ ಮಾಡ್ತಾರೆ, ಈ ಮಗಳು ಈ ಜನಗಳ ಜೊತೆ ಇದ್ದರೆ ನಾನು ಮಗಳನ್ನು ಕೂಡ ಕಳ್ಕೋಬೇಕಾಗತ್ತೆ ಅಂತ. ಈ ಜನಗಳು ಇವಳ ವಿಚಿತ್ರ ವರ್ತನೆಯನ್ನು ನೋಡಿ ಅವಳಿಗೆ ಏನಾದರೂ ಮಾಡಲಿಕ್ಕೆ ಮೊದಲು ಇಲ್ಲಿಂದ ಈ ಮಗಳನ್ನು ಕರ್ಕೊಂಡು ನಾನು ಹೊರಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಯಾಕೆ ಅಂತೇಳಿದರೆ ಅವರ ಹೆಂಡತಿಯನ್ನು ಕೂಡ ಜನ ಮಾಟಗಾರ್ತಿ ಅಂತ ಅನ್ನುವಂತಹ ಕಾರಣಕ್ಕಾಗಿ ಅನುಮಾನ ಬಂದು ಕೊಂದಿರ್ತಾರೆ. ಹಾಗಾಗಿ ಅವರ ಮಗಳನ್ನು ಕೂಡ ಕಳ್ಕೋಬೇಕಾಗತ್ತೆ ಅನ್ನುವಂತಹ ಕಾರಣದಿಂದ ಮಗಳನ್ನು ಕರ್ಕೊಂಡು ಕಾಡಿನ ಪಕ್ಕದಲ್ಲಿ ಒಂದು ಚಿಕ್ಕ ಗುಡಿಸಲನ್ನ ಹಾಕ್ಕೊಂಡು ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ಈಗ ನೀಲವಂತಿಗೆ ಇನ್ನೂ ಅನುಕೂಲ ಆಗ್ತದೆ. ಯಾಕೆಂತೇಳಿದರೆ ಆಗೆಲ್ಲ ಕಾಡಿಗೆ ಹೋಗಬೇಕಿತ್ತು, ಪ್ರಾಣಿ ಪಕ್ಷಿಗಳನ್ನು ಮಾತಾಡಿಸ್ಲಿಕ್ಕೆ ದೂರದಲ್ಲಿರ್ತಕ್ಕಂಥ ಕಾಡಿಗೆ ಹೋಗಬೇಕಿತ್ತು, ಮರಗಿಡಗಳನ್ನು ಹುಡುಕಿ ಮಾತಾಡಿಸ್ಬೇಕಿತ್ತು. ಈಗ ಕಾಡಿನ ಪಕ್ಕದಲ್ಲೇ ಗುಡಿಸಲನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ ಈಕೆಗೆ ಗುಡಿಸಲು ಇನ್ನು ಸುಲಭವಾಗಿ, ಕಾಡು ಸುಲಭವಾಗಿ ಸಿಗ್ತಾ ಇತ್ತು. ಈಕೆ ದಿನವಿಡೀ ಮರಗಿಡಗಳ ಜೊತೆ, ಪ್ರಾಣಿ ಪಕ್ಷಿಗಳ ಜೊತೆ ಮಾತಾಡ್ತಕ್ಕಂಥದ್ದು ಹಾಗೂ ತನ್ನ ಅನುಭವಕ್ಕೆ ಬರ್ತಕ್ಕಂತಹ ಹಲವಾರು ಗೌಪ್ಯ ವಿಚಾರಗಳನ್ನು ಪುಸ್ತಕದಲ್ಲಿ ಬರೆಯುವಂಥದ್ದು. ಆತ್ಮಗಳ ಜೊತೆ ಸಂಪರ್ಕ ಸಾಧಿಸ್ತಕ್ಕಂಥದ್ದು ಹೇಗೆ, ನಿಧಿ ಎಲ್ಲೆಲ್ಲಿ ಸಿಗ್ತದೆ, ಅವುಗಳನ್ನು ಹೊರ ತೆಗಿತಕ್ಕಂಥದ್ದು ಹೇಗೆ, ಅದಕ್ಕೆ ಯಾವ ಮಂತ್ರವನ್ನು ಜಪಿಸಬೇಕು, ಅದಕ್ಕೆ ಯಾವ ರೀತಿಯನ್ನು ಸಿದ್ಧಿ ಮಾಡ್ಕೋಬೇಕು, ಈ ರೀತಿ ಹಲವಾರು ವಿಚಾರಗಳನ್ನು ಎಲ್ಲವನ್ನು ಎಲೆಯ ಮೇಲೆ ಅವಳು ಬರೀತಾ ಇದ್ಲು. ಇವಿಷ್ಟು ಅವಳ ದಿನಚರಿ ಆಗಿತ್ತು. ಹೀಗೆ ಕಾಲ ಕಳಿಬೇಕಾದ್ರೆ ಆಕೆಗೆ 21 ವರ್ಷ ವಯಸ್ಸಾಗ್ತದೆ. ಆ 21 ವರ್ಷ ವಯಸ್ಸಾದಾಗ ಆಕೆಯ ತಂದೆ ಭಗವಾನ್ ದಾಸ್ ಅವರು ಸತ್ತೋಗ್ತಾರೆ. ಈಗ ಅವಳು ಇನ್ನೂ ಕೂಡ ಒಬ್ಬಂಟಿ ಆಗ್ತಾಳೆ. ಹಿಂದೆ ಎಲ್ಲ ಬೆಳಿಗ್ಗೆ ಹೊತ್ತು ಮಾತ್ರ ಕಾಡನ್ನು ಸುತ್ತುತ್ತಾ ಇದ್ಲು. ತಂದೆ ಸತ್ತ ಮೇಲೆ ಇಡೀ ರಾತ್ರಿ ಕಾಡನ್ನು ಸುತ್ತುವಂತಹ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಕಾಡು ಪ್ರಾಣಿಗಳ ಜೊತೆ ಮಾತಾಡ್ತಕ್ಕಂಥದ್ದು, ಮರ ಗಿಡಗಳ ಜೊತೆ ಮಾತಾಡ್ತಕ್ಕಂಥದ್ದು, ನಂತರ ಅವೆಲ್ಲವನ್ನು ಎಲೆಯ ಮೇಲೆ ಬರೀತಕ್ಕಂಥದ್ದು, ಇವಿಷ್ಟು ಅವಳು ಮಾಡ್ತಾ ಇದ್ದಂಥದ್ದು. ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಅವುಗಳ ಜೊತೆ ಯಾವ ರೀತಿ ಸಂಪರ್ಕ ಸಾಧಿಸ್ತಕ್ಕಂಥದ್ದು, ಸಾಧಿಸ್ಬೋದು ಮತ್ತು ಮಾತಾಡ್ಬೋದು ಅನ್ನುವಂಥ ಎಲ್ಲ ವಿಚಾರಗಳನ್ನು ಆ ಒಂದು ಎಲೆಯ ಮೇಲೆ ಬರಿತಾ ಬರ್ತಾಳೆ. ಹೀಗೆ ಒಂದು ಸಾರಿ ಕಾಡಲ್ಲಿ ಸುತ್ತಾಡಿ ಬರುವಾಗ ಅವಳಿಗೆ ಒಂದು ಧ್ವನಿ ಕೇಳುತ್ತೆ. ಆ ಧ್ವನಿ ನೀಲವಂತಿ ನೀಲವಂತಿ ಅಂತ ಇವಳನ್ನು ಕರೀತಾ ಇರುತ್ತೆ. ಆಕೆ ಸುತ್ತ ನೋಡ್ತಾಳೆ, ಯಾರೂ ಕಾಣೋದಿಲ್ಲ. ಬರೀ ಅದೃಶ್ಯವಾಗಿರುವಂಥ ಅದೃಶ್ಯವಾಣಿ ಮಾತ್ರ ಕೇಳ್ತಾ ಇರ್ತದೆ. ಆ ಅದೃಶ್ಯವಾಣಿ ಹೇಳುತ್ತೆ, ನೀಲವಂತಿ, ನೀನು ಸಾಮಾನ್ಯವಾಗಿರುವಂಥ ಹೆಣ್ಣುಮಗಳಲ್ಲ, ನೀನು ಯಕ್ಷಿಣಿ. ನಿನ್ನ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕರ್ಮದ ಆಧಾರದಿಂದ ನೀನು ಈಗ ನೀಲವಂತಿಯಾಗಿ ಹುಟ್ಟಿದ್ದೀಯ. ನೀನೇನು ಸಾಮಾನ್ಯಳಲ್ಲ, ನಿನಗೆ ಹಿಂದಿನ ಜನ್ಮದ ಸುಕೃತ ಹೆಚ್ಚಿತ್ತು, ಅದಕ್ಕಾಗಿ ನಿನಗೆ ನೀನು ಹುಟ್ಟಿನಿಂದಲೇ ನಿನಗೆ ಈ ಅದ್ಭುತ ಶಕ್ತಿ ಬಂದಿದೆ. ನಿನ್ನ ಅರಿವಿಗೆ ಈ ಎಲ್ಲ ಗೌಪ್ಯ ವಿಚಾರಗಳು ಕೂಡ ಬರ್ತಾ ಇದೆ. ನಿನ್ನ ಲೋಕ ಇದಲ್ಲ, ನಿನ್ನ ಲೋಕ ಬೇರೆ ಇದೆ. ನೀನು ಪ್ರಯತ್ನ ಪಟ್ಟರೆ ನಿನ್ನ ಯಕ್ಷಲೋಕಕ್ಕೆ ನೀನು ಮರಳಿ ಹೋಗ್ಬೋದು ಅನ್ನತ್ತೆ. ಈ ವಿಚಾರವನ್ನು ಆಕೆ ಕೇಳಿದಾಗ ಆಕೆಗೂ ಅನಿಸುತ್ತೆ, ನಾನು ಸಾಮಾನ್ಯದವಳಾಗಿದ್ದರೆ ನನಗಿಂತಹ ವಿಚಿತ್ರ ವರ್ತನೆಗಳು ಆಗ್ತಾ ಇರಲಿಲ್ಲ, ನಾನು ಕೂಡ ಆ ಅದೃಶ್ಯವಾಣಿ ಹೇಳ್ದಂತೆ ಯಕ್ಷಿಣಿ ಲೋಕದವಳೇ ಇರಬೇಕು ಅಂತ ಎಣಿಸಿ ಆ ಅದೃಶ್ಯವಾಣಿಗೆ ಈಕೆ ಕೇಳ್ತಾಳೆ, ಹಾಗಾದರೆ ನಾನು ಲೋಕಕ್ಕೆ ಹೋಗ್ತಕ್ಕಂತಹ ದಾರಿಯನ್ನು ನೀನು ತೋರಿಸ್ತೀಯಾ, ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಆ ಅದೃಶ್ಯ ದೈವವಾಣಿ ಹೇಳುತ್ತೆ, ನೀನು ಒಂದು ಮಂಡಲ ಅಂತೇಳಿದರೆ 48 ದಿನಗಳ ಕಾಲ ತಪ್ಪದೆ ಕಾಡಿನ ಮಧ್ಯದಲ್ಲಿರುವಂತಹ ಆ ನದಿಯ ಪಕ್ಕ ಇರುವಂತಹ ಆಲದ ಮರದ ಬಳಿ ಕುಳಿತು ಒಂದು ಮಂತ್ರವನ್ನು ಜಪ ಮಾಡಿ, ಇಂತಿಷ್ಟು ಸಂಖ್ಯೆ ಜಪ ಆದಮೇಲೆ ಅದಕ್ಕೊಂದು ಪ್ರಾಣಿ ಬಲಿಯನ್ನು ಕೊಡಬೇಕು.
ಅದನ್ನು ಒಂದು ದಿನವೂ ಕೂಡ ತಪ್ಪದಂತೆ 48 ದಿನವೂ ಕೂಡ ನೀನು ಮಾಡಬೇಕು. ಹೀಗೆ 48 ದಿನ ನೀನು ತಪ್ಪದೇ ಮಾಡಿದರೆ ನಿನ್ನ ಲೋಕಕ್ಕೆ ಹೋಗ್ತಕ್ಕಂಥ ದಾರಿ ನಿನಗೆ ಸಿಗುತ್ತೆ ಅಂತ ಅದು ಹೇಳುತ್ತೆ. ಅದನ್ನು ನೀಲವಂತಿ ಒಪ್ಕೋತಾಳೆ. ನೆಕ್ಸ್ಟ್ ಡೇಯಿಂದನೇ ಅದನ್ನು ಪ್ರಾರಂಭ ಮಾಡ್ತಾಳೆ. ಹೀಗೆ ಮಾಡಿಕೊಂಡು ಒಂದು ದಿನ ಮನೆಗೆ ಹೋಗಬೇಕಾದ್ರೆ ಅವಳಿಗೆ ಯಾರೋ ಕಾಪಾಡಿ ಕಾಪಾಡಿ ಅಂತ ಅರ್ತಾ ಇರುವಂತಹ ಒಂದು ಧ್ವನಿ ಕೇಳಿಸುತ್ತೆ. ಆಗ ಅವಳು ಆ ಧ್ವನಿ ಬಂದ ದಿಕ್ಕಿನ ಕಡೆಗೆ ಹುಡಿಕೊಂಡು ಹೋಗ್ತಾಳೆ. ಹುಡಿಕೊಂಡೋಗಿ ನೋಡ್ತಾಳೆ, ಯಾರೋ 4 ಜನ ಕಳ್ಳರು ವ್ಯಾಪಾರಿ ಒಬ್ಬನನ್ನು ಒಡೆದು ಆತನ ಬಳಿ ಇರ್ತಕ್ಕಂಥ ಹಣವನ್ನು ಕಿತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆಗ ಈಕೆ ಆತನ ಬಳಿಗೆ ಹೋಗಿ ಆ ಕಳ್ಳರನ್ನು ಓಡಿಸಿ ಆ ವ್ಯಾಪಾರಿನ ರಕ್ಷಣೆ ಮಾಡ್ತಾಳೆ. ಆ ವ್ಯಾಪಾರಿ ನೀಲವಂತಿ ಮುಖನ ನೋಡ್ತಾನೆ. ಇವಳು ಮೊದಲೇ ಯಕ್ಷಿಣಿ ಬೇರೆ, ನೋಡಲಿಕ್ಕೆ ತುಂಬ ಸುಂದರವಾಗಿರ್ತಾಳೆ. ಲವ್ ಎಟ್ ಫಸ್ಟ್ ಸೈಟ್ ಅಂತಾರಲ್ಲ, ಅದಾಗತ್ತೆ ಅವನಿಗೆ. ಆತ ಹೇಳ್ತಾನೆ, ನನ್ನನ್ನು ಮದುವೆ ಆಗ್ತೀಯಾ ಅಂತ. ನೀಲವಂತಿ ಕೂಡ ಅವನನ್ನು ನೋಡ್ತಾಳೆ, ಅವನು ಕೂಡ ನೋಡಲಿಕ್ಕೆ ಅಷ್ಟೇ ಸುಂದರವಾಗಿರ್ತಾನೆ. ಅಷ್ಟರಲ್ಲಿ ಆಕೆಗೆ ಒಬ್ಬಂಟಿತನದಿಂದ ಬೋರಾಗಿರಬೇಕು ಅನಿಸುತ್ತೆ. ಆಕೆ ಆಯಿತು, ನಿನ್ನನ್ನು ಮದುವೆ ಆಗ್ತೀನಿ, ಆದರೆ ಒಂದು ಕಂಡೀಷನ್ನು ಅಂತ ಹೇಳ್ತಾಳೆ. ಅದೇನು ಕಂಡೀಷನ್ನು ಅಂತೇಳಿದರೆ, ನಾನು ಮಧ್ಯರಾತ್ರಿ ಕಾಡಿಗೆ ಹೋಗಿ ಬರ್ತೇನೆ, ನಾನೇ ನಿನಗೆ ಮೋಸ ಏನು ಮಾಡಲ್ಲ, ಆದರೆ ನಾನು ಎಲ್ಲೋಗ್ತೀನಿ ಯಾಕೆ ಹೋಗ್ತೀನಿ ಅಂತ ನೀನು ಯಾವತ್ತೂ ಕೇಳಬಾರ್ದು, ನೀನು ಯಾವತ್ತೂ ಕೇಳಲ್ಲ ಅಂತ ನನಗೆ ಪ್ರಾಮಿಸ್ ಮಾಡಿದರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತಾಳೆ. ಆಗ ಆತ ಒಪ್ಕೋತಾನೆ, ಆಯಿತು ಸರಿ ನಾನು ಕೇಳಲ್ಲ ಅಂತ. ಇಬ್ರಿಗೂ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಆ ವ್ಯಾಪಾರಿ ಅವ್ರ ಊರಿಗೆ ಕರ್ಕೊಂಡು ಬರ್ತಾನೆ. ಇಬ್ಬರು ಕೂಡ ಸಂಸಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಈಕೆ ದಿನವೂ ಕೂಡ ಮಿಸ್ ಮಾಡ್ದರ ತನ್ನ ಪೂಜೆಯನ್ನು ಮಾಡ್ತಾ ಬರ್ತಾಳೆ. ಎಷ್ಟರ ಮಟ್ಟಿಗೆ ಅಂತೇಳಿದರೆ ಆ ಮದುವೆಯ ದಿನವೂ ಕೂಡ ಮಿಸ್ ಮಾಡದೆ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಈಗಿರಬೇಕಾದ್ರೆ ಊರಲ್ಲಿ ದಿನಾ ಒಂದೊಂದು ಸಾಕು ಪ್ರಾಣಿಗಳು ಕಾಣೆಯಾಗ್ತಾ ಬರ್ತಾ ಇರ್ತವೆ. ಊರಿನವ್ರಿಗೆ ಯಾವ ರೀತಿ ಸಾಕು ಪ್ರಾಣಿಗಳು ಕಾಣೆಯಾಗ್ತಾ ಇದ್ದಾವೆ ಅಂತಕ್ಕಂಥದ್ದೇ ಗೊತ್ತಾಗಲ್ಲ. ಇವಳ ಮೇಲೆ ಡೌಟ್ ಬರ್ತದೆ. ಯಾಕೆಂದರೆ ಇವಳು ವರ್ತನೆ ಒಂದು ರೀತಿ ವಿಚಿತ್ರವಾಗಿರ್ತದೆ. ಯಾರ ಜೊತೆಲೂ ಮಾತಾಡಲ್ಲ, ಯಾರ ಜೊತೆಲೂ ಜನಗಳ ಜೊತೆ ಬೆರೆಯಲ್ಲ, ಹೆಚ್ಚು ಪ್ರಾಣಿ ಪಕ್ಷಿಗಳ ಜೊತೆ ಮಾತಾಡ್ತಾ ಇರ್ತಾಳೆ, ಮರಗಿಡಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಹಾಗಾಗಿ ಈಕೆ ಏನಾದರೂ ಮಾಟಗಾರ್ತಿ ಗೀಟಗಾರ್ತಿ ಇರ್ಬೋದಾ ಅನ್ನುವಂತಹ ಅನುಮಾನ ಇರ್ತದೆ. ಅದಕ್ಕಾಗಿ ಅವ್ರೇನು ಮಾಡ್ತಾರೆ, ಪಿಸಾಕ್ ಅನ್ನುವಂತಹ ಒಬ್ಬ ಗೂಢಾಚಾರಿಯನ್ನು ನೇಮಕ ಮಾಡ್ತಾರೆ. ಅವಳನ್ನು ಅಬ್ಸರ್ವ್ ಮಾಡು, ಅವಳೇನು ಮಾಡ್ತಾಳೆ, ಎಲ್ಲೋಗ್ತಾಳೆ, ಅವಳನ್ನು ಅಬ್ಸರ್ವ್ ಮಾಡು ಅಂತೇಳಿ ಒಬ್ಬ ಗೂಢಾಚಾರ್ಯನ ನೇಮಕ ಮಾಡ್ತಾರೆ. ಗೂಢಚಾರ್ಯನ ನೇಮಕ ಮಾಡಿದ ಮೇಲೆ ಈಕೆ ಎಂದಿನಂತೆ ಮಧ್ಯರಾತ್ರಿ ಕಾಡಿಗೆ ಪ್ರಾಣಿಗಳ ಜೊತೆ, ಆ ಒಂದು ಪ್ರಾಣಿ ಸಾಕು ಪ್ರಾಣಿಯನ್ನು ಒಂದು ಅದರ ಜೊತೆ ಹೋಗ್ತಾಳೆ. ಒಂದು ಮಧ್ಯರಾತ್ರಿಯಲ್ಲಿ ಹೋಗಿ ಆ ನಿರ್ದಿಷ್ಟವಾಗಿರುವಂಥ ಸ್ಥಳದಲ್ಲಿ ಕೂತ್ಕೊಂಡು ಮಂತ್ರವನ್ನು ಜಪ ಮಾಡಿ, ನಂತರ ಮಂತ್ರ ಜಪ ಆದಮೇಲೆ ಆ ಪ್ರಾಣಿ ಬಲಿಯನ್ನು ಕೊಟ್ಟು ಎಲ್ಲವನ್ನು ಕೊಟ್ಟು ಮತ್ತೆ ಮರಳಿ ಊರಿಗೆ ಬರ್ತಾಳೆ. ಈ ಎಲ್ಲ ಘಟನೆಯನ್ನು ಆ ಪಿಸಾಕ್ ಅನ್ನುವಂತಹ ಒಬ್ಬ ಗೂಢಾಚಾರಿ ಎಲ್ಲವನ್ನ ನೋಡಿ ಊರಿನ ಮುಖಂಡರಿಗೆ ವಿಚಾರವನ್ನು ಮುಟ್ಟಿಸ್ತಾನೆ. ಆ ಊರಿನ ಮುಖಂಡರು ಎಲ್ಲ ಸೇರಿಕೊಂಡು ಆ ನೀಲವಂತಿಯ ಗಂಡನನ್ನು ಕರೆಸಿ ಅವನಿಗೆ ಇರುವಂಥ ವಿಚಾರವನ್ನು ತಿಳಿಸ್ತಾರೆ. ನೋಡಪ್ಪ, ನಿನ್ನ ಹೆಂಡ್ತಿ ಈ ಥರ ಮಾಟಗಾರ್ತಿ, ಈ ಥರ ಸಾಕು ಪ್ರಾಣಿ ಎಲ್ಲವನ್ನು ಹಿಡ್ಕೊಂಡೋಗಿ ಬಲಿ ಕೊಡ್ತಾ ಇದ್ದಾಳೆ, ಇದನ್ನು ಇಲ್ಲಿಗೆ ನಿಲ್ಲಿಸ್ಲಿಕ್ಕೆ ಹೇಳು, ಇಲ್ಲದಿದ್ದರೆ ಊರಿಂದ ನಿಮ್ಮನ್ನು ಬಹಿಷ್ಕಾರ ಹಾಕಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟು ಅಲ್ಲಿಂದ ಅವನನ್ನು ಕಳಿಸ್ತಾರೆ. ಆದರೆ ಗಂಡನಿಗೆ ತನ್ನ ಹೆಂಡ್ತಿ ಮೇಲೆ ತುಂಬ ನಂಬಿಕೆ ಇರ್ತದೆ. ಹಾಗಾಗಿ ಇಲ್ಲ, ನನ್ನ ಹೆಂಡ್ತಿ ಆ ಥರ ಏನು ಬಲಿ ಕೊಡಲ್ಲ, ನೀವೆಲ್ಲ ಸುಮ್ಮನೆ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ರ ಅಂತೇಳಿ ಇಗ್ನೋರ್ ಮಾಡಿ ಅಲ್ಲಿಂದ ಆತ ಮನೆಗೆ ಬರ್ತಾನೆ. ಆಕೆ ಈಗಾಗಲೇ 48 ದಿನದ ಪೂಜೆಯನ್ನು ಮುಗಿಸಿರ್ತಾಳೆ. ಅವತ್ತಿನ ರಾತ್ರಿ ಅವಳ ಕನಸಲ್ಲಿ ಒಂದು ಅದೃಶ್ಯವಾಗಿರುವಂಥ ದೈವಿಕ ಧ್ವನಿ ಕೇಳಿಸುತ್ತೆ. ನಾಳೆ ನಿನ್ನ ಕೊನೆಯ ದಿನ, ನೀನು ಮಂತ್ರ ಜಪ ಆದಮೇಲೆ ಪ್ರಾಣಿ ಬಲಿ ಕೊಡ್ತೀಯಲ್ಲ, ಆ ಪ್ರಾಣಿ ಬಲಿಯನ್ನು ಕೊಟ್ಟ ನಂತರ ಆಲದ ಮರದ ಪಕ್ಕದಲ್ಲಿರ್ತಕ್ಕಂಥ ಒಂದು ನದಿಯಲ್ಲಿ ಒಂದು ಹೆಣ ತೇಲ್ತಾ ಬರ್ತದೆ. ಅದರ ಸೊಂಟದಲ್ಲಿ ಕಟ್ಟಿರುವಂತಹ ಬಟ್ಟೆಗೆ ಒಂದು ಗಂಟಲ್ಲಿ ವಿಶೇಷವಾಗಿರುವಂಥ ಒಂದು ದಾರ ಇರ್ತದೆ. ಅದನ್ನು ನೀನು ತಗೊಂಡ್ರೆ ನಿನ್ನ ಲೋಕಕ್ಕೆ ನೀನು ಸರಾಗವಾಗಿ ಹೋಗ್ಬೋದು ಅಂಥೇಳಿ ಆ ಧ್ವನಿ ಹೇಳಿ ಅದೃಶ್ಯ ಆಗುತ್ತೆ. ಈಕೆಗೆ ತುಂಬ ಆನಂದ ಆಗುತ್ತೆ. ಏಕೆಂದರೆ ಮುಂದಿನ ದಿನವೇ ನಾನು ನನ್ನ ಲೋಕಕ್ಕೆ ಹೋಗ್ತಾ ಇದ್ದೀನಿ ಅಂಥೇಳಿ ಈಕೆ ಮುಂದಿನ ದಿನ ರಾತ್ರಿಗಾಗಿ ಕಾಯ್ತಾ ಇರ್ತಾಳೆ. ಇಲ್ಲಿ ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಮುಂದಿನ ದಿನ ಅವಳನ್ನು ರೆಡ್ ಹ್ಯಾಂಡಾಗಿ ಹೇಗಾದರೂ ಮಾಡಿ ಹಿಡಿಬೇಕು, ಹಿಡಿದು ಊರಿಂದ ಅವರನ್ನು ಬಹಿಷ್ಕಾರ ಹಾಕಬೇಕು ಅಂತೇಳಿ ಮಾತಾಡ್ಕೋತಾ ಇರ್ತಾರೆ. ಎಂದಿನಂತೆ ನೀಲವಂತಿ ಆ ಕೊನೆಯ ದಿನವೂ ಕೂಡ ಪೂಜೆಗೆ ಬರ್ತಾಳೆ, ಮಂತ್ರ ಜಪಿಸ್ತಾಳೆ, ಅದಾದ ಮೇಲೆ ಪ್ರಾಣಿ ಬಲಿ ಕೊಡ್ತಾಳೆ. ಇವೆಲ್ಲವನ್ನು ಈ ಊರಿನ ಗ್ರಾಮಸ್ಥರು ದೂರದಲ್ಲಿ ಮರೆಯಲ್ಲಿ ನಿಂತ್ಕೊಂಡು ಎಲ್ಲವನ್ನ ನೋಡ್ತಾ ಇರ್ತಾರೆ. ಇದಾದಮೇಲೆ ಆಕೆ ನದಿ ಬಳಿಗೆ ಬರ್ತಾಳೆ. ಅಷ್ಟರಲ್ಲಿ ಆಗಲೇ ಒಂದು ಹೆಣ ನಿಧಾನಕ್ಕೆ ತೇಲ್ತಾ ಬರ್ತಾ ಇರ್ತದೆ. ಅದು ಯಾರ ಹೆಣ ಅಂತೇಳಿದರೆ ಆ ಗೂಢಚಾರಿ ಇದ್ನಲ್ಲ, ಆ ಗೂಢಚಾರಿ ಪಿಸಾಕ್ನ ಹೆಣ. ಅವನ ಸೊಂಟದ ಭಾಗದಲ್ಲಿ ಗಂಟಾಕಿರುವಂತಹ ದಾರವನ್ನು ಆಕೆ ಬಿಚ್ಚಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಅದು ಸುಲಭವಾಗಿ ಬರ್ತಾ ಇರಲಿಲ್ಲ, ಅದು ಬಿಗಿಯಾಗಿ ಗಂಟಾಕಿರ್ತಾರೆ. ಆಕೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆ ದಾರವನ್ನು ಬಿಚ್ಚಲಿಕ್ಕೆ ಕೈಯಲ್ಲಿ ಆಗ್ತಾನೇ ಇರಲಿಲ್ಲ.
ಆಕೆ ಬಳಿ ಏನು ಚಾಕು ಕತ್ರಿ ಏನು ಇರಲಿಲ್ಲ. ಆಗ ಆಕೆ ತನ್ನ ಬಾಯಿಯ ಮೂಲಕ ಅಲ್ಲಿಲ್ಲಿ ಕಚ್ಚಿ ಅದನ್ನು ಬಿಚ್ಚಲಿಕ್ಕೆ ಪ್ರಯತ್ನ ಪಡ್ತಾಳೆ. ಈ ದೃಶ್ಯವನ್ನು ದೂರದಲ್ಲೇ ಊರಿನ ಜನ ನೋಡಿ, ಓಹೋ, ಇವಳು ಅವನನ್ನು ಕೊಂದು ಅವನನ್ನು ತಿಂತಾ ಇದ್ದಾಳೆ, ಇವಳು ನರಭಕ್ಷಕಿ ಅಂತೇಳಿ ತಪ್ಪಾಗಿ ತಿಳ್ಕೊತಾರೆ. ಸಾಮಾನ್ಯವಾಗಿ ಇವತ್ತು ಅವನನ್ನು ತಿಂದಿದ್ದಾಳೆ, ನಾಳೆ ನಮ್ಮನ್ನು ಕೂಡ ಇವಳು ಬಿಡಲ್ಲ, ನಮ್ಮನ್ನು ಕೂಡ ತಿಂತಾಳೆ ಅಂತೇಳಿ ಎಲ್ಲರೂ ಕೂಡ, ಊರಿನ ಜನ ಎಲ್ಲರೂ ಕೂಡ ಒಟ್ಟಾಗಿ ಇವಳನ್ನು ಕೊಲ್ಲಬೇಕು ಅಂತೇಳಿ ಮುಗಿ ಬೀಳ್ತಾರೆ. ಆಗ ಆಕೆ ತಪ್ಪಿಸ್ಕೊಂಡು ಕಾಡಲ್ಲಿ ಓಡುವಂತಹ ಸಂದರ್ಭದಲ್ಲಿ ಅವಳ ಗಂಡ ಎದುರುಗಡೆ ಸಿಗ್ತಾನೆ. ಅವಳ ಗಂಡ ಹೇಳ್ತಾನೆ, ನಾನು ನಿನ್ನನ್ನು ಕಾಪಾಡ್ತೀನಿ, ಎದುರು ಬೇಡ ಅಂತೇಳಿ ಅವಳ ಕೈ ಇಟ್ಕೊಂಡು ಸ್ವಲ್ಪ ದೂರ ಇಬ್ಬರು ಓಡ್ತಾರೆ. ಓಡೋಗಿ ಒಂದು ಸೇಫ್ ಆಗಿರುವಂತಹ ಒಂದು ಮರದ ಪೊಟರೆ ಬಳಿಗೆ ಕರ್ಕೊಂಡೋಗಿ ಅವಳನ್ನು ನಿಲ್ಲಿಸಿ ಕೇಳ್ತಾನೆ, ನೀನು ಇಷ್ಟು ದಿನ ದಿನ ಒಂದು ಬುಕ್ಕನ್ನು ಬರೀತಾ ಇದ್ದಲ್ಲ, ಅದು ಎಲ್ಲಿ ಅಂತ ಕೇಳ್ತಾನೆ. ಈಕೆಗೆ ಗಾಬರಿ ಮತ್ತು ಆಶ್ಚರ್ಯ ಎರಡೂ ಒಟ್ಟೊಟ್ಟಿಗೆ ಆಗ್ತದೆ. ಯಾಕೆ ಅಂತೇಳಿದರೆ ಅಲ್ಲಿ ಜನ ನನ್ನನ್ನು ಓಡಿಸ್ಕೊಂಡು ಬರ್ತಾ ಇದ್ದಾರೆ ಕೊಲ್ಲಿಕ್ಕೆ, ಇಂತಹ ಸಂದರ್ಭದಲ್ಲಿ ಇವನು ನನ್ನನ್ನು ಕಾಪಾಡಿ ಮನೆ ಕರ್ಕೊಂಡು ಹೋಗೋದು ಬಿಟ್ಟು ಯಾವುದೋ ಪುಸ್ತಕದ ಬಗ್ಗೆ ಕೇಳ್ತಾ ಇದ್ದಾನಲ್ಲ, ಆಯಿತು ಇರಲಿ, ಈ ಟೈಮ್ನಲ್ಲಿ ಆ ಪುಸ್ತಕದ ಬಗ್ಗೆ ಎಲ್ಲ ಮಾಹಿತಿ ಬೇಡ, ಇರಲಿ ಅಂತೇಳಿ ಆಕೆ ಇಗ್ನೋರ್ ಮಾಡ್ತಾಳೆ. ಆದರೂ ಕೂಡ ಅವನ ಗಂಡ ಬಿಡೋದೇ ಇಲ್ಲ, ಮತ್ತೆ ಮತ್ತೆ ಕೇಳ್ತಾ ಇರ್ತಾನೆ. ಈಕೆ ಎಷ್ಟು ವಿಚಾರವನ್ನು ಹೇಳದೇ ಇರಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆತ ಬಿಡೋದೇ ಇಲ್ಲ. ಈಗ ಆದಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಆತ ತನ್ನ ನಿಜ ರೂಪಕ್ಕೆ ಬರ್ತಾನೆ. ಅವನು ನಿಜ ರೂಪದಲ್ಲಿ ಒಬ್ಬ ಪಿಶಾಚಿ ಆಗಿರ್ತಾನೆ. ಅವನವಳ ಬಳಿ ಇದ್ದಂತಹ ಆ ದಾರವನ್ನು ಕಿತ್ಕೊಂಡು ಹೇಳ್ತಾನೆ, ನೀನು ಆ ಪುಸ್ತಕವನ್ನು ಕೊಟ್ಟರೆ ನಾನು ನಿನಗೆ ಆ ದಾರವನ್ನು ಕೊಡ್ತೇನೆ, ಇದನ್ನು ನೀನು ತಗೊಂಡು ನಿನ್ನ ಲೋಕಕ್ಕೆ ನೀನು ಹೋಗು, ನನಗೆ ಆ ಪುಸ್ತಕವನ್ನು ನೀನು ಕೊಡು ಅಂತ ಹೇಳ್ತಾನೆ. ಆಗ ನೀಲವಂತಿ ಅವನ ಆ ಪಿಶಾಚಿ ರೂಪವನ್ನು ನೋಡಿ ಗಾಬರಿ ಆಗ್ತಾಳೆ, ಅವನನ್ನು ಕೊಲ್ಲಿಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಕೆಲವೇ ಕ್ಷಣಗಳಲ್ಲಿ ಆ ರಕ್ತ ಪಿಶಾಚಿ ಮತ್ತೆ ಜೀವಂತ ಆಗ್ತಾ ಇರ್ತಾನೆ. ಅವನನ್ನು ಸೋಲಿಸ್ತಕ್ಕಂಥದ್ದು ಕಷ್ಟ ಅಂತ ನೀಲವಂತಿಗೆ ಅರ್ಥ ಆಗ್ತದೆ. ಕೊನೆಗೆ ವಿಧಿ ಇಲ್ದರ ಆ ಬುಕ್ಕನ್ನು ಆ ಪಿಶಾಚಿ ಕೈಗೆ ಕೊಟ್ಟು ತನ್ನ ಲೋಕಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಆಕೆ ಶಾಪವನ್ನು ಹಾಕಿ ಹೋಗ್ತಾಳೆ. ಆ ಶಾಪ ಏನಪ್ಪ ಅಂತೇಳಿದರೆ, ಯಾರಾದರೂ ಆ ಬುಕ್ಕನ್ನು ಓದಿ ತನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಂಡ್ರೆ ಅವರು ಒಂದು ಹುಚ್ಚರಾಗ್ತಾರೆ, ಇಲ್ಲವೇ ಯಾವುದಾದರೂ ರೂಪದಲ್ಲಿ ಸಾವು ಅವರನ್ನು ಹುಡಿಕೊಂಡು ಬರ್ತದೆ ಅಂತ. ಈ ರೀತಿ ಆಕೆ ಶಾಪವನ್ನು ಹಾಕಿ ಯಕ್ಷಿಣಿ ಲೋಕಕ್ಕೆ ಓದ್ಲು ಅಂತೇಳಿ ಮಾಹಿತಿ ಇದೆ. ಇದು ಶಾಪಗ್ರಸ್ತ ಪುಸ್ತಕ ಆಗಿರೋದ್ರಿಂದ ಭಾರತದಲ್ಲಿ ಇದನ್ನು ಬ್ಯಾನ್ ಮಾಡಲಾಗಿದೆ. ಆಗಿನ ಬ್ರಿಟಿಷ್ ಸರ್ಕಾರ 1935ರಲ್ಲಿ ಇದನ್ನು ಬ್ಯಾನ್ ಮಾಡ್ತು. ಆದರೆ ಇದಕ್ಕೆ ಎಲ್ಲಿಯೂ ಕೂಡ ಪೂರಕವಾಗಿರುವಂತಹ ದಾಖಲೆಗಳಿಲ್ಲ. ನಾನು ಮೇಲೆ ಹೇಳಿರುವಂಥದ್ದೆಲ್ಲವೂ ಕೂಡ ಗೂಗಲ್ನ ಮಾಹಿತಿ ಆಧರಿಸಿದಾಗಿದೆ. ಹಾಗಾಗಿ ನೀಲವಂತಿ ಗ್ರಂಥದ ಕೆಲವು ಆಯ್ದ ಭಾಗಗಳು ಈಗಲೂ ಕೂಡ ಅಂತರ್ಜಾಲದಲ್ಲಿ ಲಭ್ಯ ಇದ್ದರೂ ಕೂಡ ಅದು ನಿಜವೋ ಸುಳ್ಳು ಅಂತಕ್ಕಂಥದ್ದನ್ನು ಹೇಳಲಿಕ್ಕಾಗಲ್ಲ. ಇವಿಷ್ಟು ನೀಲವಂತಿ ಗ್ರಂಥದ ಬಗ್ಗೆ ಇರ್ತಕ್ಕಂತಹ ಮಾಹಿತಿಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ, ಅಲ್ಲಿವರೆಗೆ ನನ್ನ ನಮಸ್ಕಾರಗಳು.